ವೀಕ್ಷಕರೇ, ಬೆಳಗ್ಗೆಯಿಂದ ತಾವು ಆರ್ ಮ್ಯಾಕ್ಸ್ ಅನ್ನ ಗಮನಿಸಿರಬಹುದು. ಯಾವ ರೀತಿಯಾಗಿ ಆರ್ ಬಿ ತಿಮ್ಮಾಪುರ ಅವರ ಇಲಾಖೆಯಲ್ಲಿ, ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಲು ಸಾಲು ಆರೋಪಗಳು, ಮಗದೊಂದು ಕಡೆ ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆಗೆ ಹೆಚ್ಚಾಗಿರುವಂತಹ ಒತ್ತಡ. ಇದೆಲ್ಲದರ ನಡುವೆ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿದ್ದರಾಮಯ್ಯನವರು ಮತ್ತು dk shiavakumar ಅವರು ಅವಿರತವಾಗಿ ಶ್ರಮಿಸಿ ನೂರ ಮೂವತ್ತಾರು ಶಾಸಕರ ಬಲಾಬಲದೊಂದಿಗೆ ಸದೃಢ ಸರ್ಕಾರವನ್ನು ರಚನೆ ಮಾಡಿದ್ರು. ಭ್ರಷ್ಟಾಚಾರದ ವಿಚಾರದಲ್ಲಿ ಝೀರೋ ಟಾಲರೆನ್ಸ್ ಅನ್ನುವ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆದರೆ ಕೇವಲ ಆರೇ ತಿಂಗಳಿಗೆ ಅವರ ಭರವಸೆ ಹುಸಿಯಾಗ್ತಾ ಹೋಯಿತು. ಬಹುಶಃ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ಪಾಟಿ ಹಗರಣದಲ್ಲಿ, ಭ್ರಷ್ಟಾಚಾರದಲ್ಲಿ ಮುಳುಗುತ್ತೆ ಅಥವಾ ಆರೋಪಗಳನ್ನ ಎದುರಿಸುತ್ತೆ ಅಂತ. ಪ್ರಮುಖವಾಗಿ ಮುಖ್ಯಮಂತ್ರಿಗಳ ಮೇಲೆಯೇ ಬಂದಂತಹ ಮೂಡ ಹಗರಣ, ಅದು ಪಕ್ಕಕ್ಕಿಡೋಣ. ಮಗದೊಂದು ಕಡೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಒಬ್ಬ ಸಚಿವನ ತಲೆದಂಡಕ್ಕೂ ಸಹ ಕಾರಣ ಆಯಿತು. ಇದೆಲ್ಲದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡಿದ್ದಾರೆ. ಇನ್ನು ಮುಂದೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತಹ ಹಗರಣಗಳು ನಡೆಯೋದಿಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಆ ಅಂದುಕೊಳ್ಳುವಿಕೆ ಅನ್ನುವಂಥದ್ದು ಮತ್ತೆ ಹುಸಿಯಾಗಿದೆ. ಪದೇ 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 ಅಬಕಾರಿ ಇಲಾಖೆಯಲ್ಲಿ ನಡೀತಾ ಇರ್ತಕ್ಕಂಥ ಹಗರಣಗಳು, ಭ್ರಷ್ಟಾಚಾರಗಳು ಸರ್ಕಾರವನ್ನ ಬೊಟ್ಟು ಮಾಡಿ ತೋರಿಸುವ ಹಂತಕ್ಕೆ ತೆಗೆದುಕೊಂಡು ಬಂದು ನಿಲ್ಲಿಸಿದೆ.
ಎಸ್, Congress ಸರ್ಕಾರದಲ್ಲಿ ಹಗರಣಗಳ ಸರಮಾಲೆ ನಡೀತಾ ಇದೆಯಾ? ಹಾಗಾದ್ರೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಸಾಲು ಸಾಲು ಹಗರಣಗಳೇ ಆಗ್ಬಿಟ್ಟಿವೆ. ಗ್ಯಾರಂಟಿ, ನಿಮ್ಮ ಬದುಕು ಬದಲಾಗುತ್ತೆ ಅಂದ್ರೂ ನೋ ಆಕ್ಷನ್. ಇದು ಗ್ಯಾರಂಟಿ ಸರ್ಕಾರ ಅಲ್ಲ, ಹಗರಣಗಳ ಗ್ಯಾರಂಟಿ ಸರ್ಕಾರ ಆಗ್ಬಿಟ್ಟಿದೆ. ಜನಪರ ಆಡಳಿತ ಕೊಡ್ತೀವಿ ಅನ್ನೋ ಸರ್ಕಾರದಲ್ಲೇ ಸಾಲು ಸಾಲು ಅಕ್ರಮಗಳು ಆಗ್ಬಿಟ್ಟಿದೆ. ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ಸರ್ಕಾರದಲ್ಲಾದ ಹಗರಣಷ್ಟು ಗೊತ್ತಾ ನಿಮಗೆ? ವಾಲ್ಮೀಕಿ, ಪೊಲೀಸ್ ದಂಧೆ, ಅಬಕಾರಿ ಸೇರಿ ಸಾಲು ಸಾಲು ಅಕ್ರಮಗಳ ಗೂಡಾಗಿದೆ Congress ಸರ್ಕಾರ. ಹಲವು ಹಗರಣಗಳು ಬೆಳಕಿಗೆ ಬಂದ್ರು ರಾಜ್ಯ ಸರ್ಕಾರ ಮಾತ್ರ ಸೈಲೆಂಟ್ ಆಗ್ಬಿಟ್ಟಿದೆ. ಹಗರಣದಲ್ಲಿ ಭಾಗಿಯಾಗುವ ಭ್ರಷ್ಟರಿಗೆ ಈ ಗ್ಯಾರಂಟಿ ಶ್ರೀರಕ್ಷೆಯನ್ನ ಕೊಡ್ತಾ ಇದ್ದಾರೆ. ಹಂಗಾದ್ರೆ ಸರ್ಕಾರವೇನೆ? ಅಬಕಾರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಹಗರಣ ಆಗಿದ್ ಹೇಗೆ ಗೊತ್ತಾ? ನಿಮ್ಮ ಆರ್ ಮ್ಯಾಕ್ಸ್ ನ್ಯೂಸ್ ನಲ್ಲಿ ಎಕ್ಸೈಸ್ ಹಗರಣದ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತೀವಿ ನಾವು. ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಲೈಸೆನ್ಸ್, ಬಾರ್ಗಳ ನವೀಕರಣಕ್ಕೆ ಕಪ್ಪ ಕಾಣಿಕೆಯನ್ನ ಕೊಡ್ಲೇಬೇಕು ನೀವು. ರಾಜ್ಯದಲ್ಲಿ ಬಾರ್ಗಳ ಪರವಾನಗಿ ನವೀಕರಣಕ್ಕೆ ಕೊಡಬೇಕು ಕೋಟಿ ಕೋಟಿ. ಸಿ ಎಲ್ ಸೆವೆನ್ ಮತ್ತು ಮೈಕ್ರೋ ಬ್ರೇವರಿ ಪರವಾನಗಿಗೂ ಕೊಡಬೇಕು ಲಕ್ಷ ಲಕ್ಷ ಹಣ.
ಹೊಸ ಬೋರ್ಡಿಂಗ್ ಲಾಡ್ಜಿಂಗ್ಗೆ ಅನುಮತಿಗೂ ಲಕ್ಷ ಲಕ್ಷ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಸರ್ಕಾರದ ಹಲವು ಇಲಾಖೆಗಳಲ್ಲಿ ಎಗ್ಗಿಲ್ಲದೆ ತಾಂಡವಾಡ್ತಾ ಇದೆ ಭ್ರಷ್ಟಾಚಾರ ಅನ್ನೋದು. ಸಾವಿರಾರು ಕೋಟಿ ಹಗರಣ ನಡೆದ್ರು ಸಚಿವರು ರಾಜೀನಾಮೆಯನ್ನ ಯಾಕೆ ನೀಡ್ತಿಲ್ಲ? ಹಾಗಾದ್ರೆ ಸಾಲು ಸಾಲು ಸಾಕ್ಷಿಗಳಿವೆ, ಆದ್ರೂ ಆರ್ ಬಿ ತಿಮ್ಮಾಪುರ್ ಮೇಲೆ ಕ್ರಮ ಇಲ್ಲ ಯಾಕೆ?
ಓಕೆ, ಆಯ್ತು. ಎರಡ್ ಸಾವಿರದ ಹತ್ತರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅಂದ್ರೆ ಈಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹತ್ತರಲ್ಲಿ ಒಂದು ಪಾದಯಾತ್ರೆಯನ್ನ ಕೈಗೊಂಡಿದ್ರು. ಮಲ್ಲಿಕಾರ್ಜುನ್ ತಮಗೆ ನೆನಪಿರಬಹುದು ಅಂತ.
ಹಾ ಹೌದು ಸರ್.
ಬೆಂಗಳೂರಿನಿಂದ ಬಳ್ಳಾರಿ ಅವರಿಗೆ ಪಾದಯಾತ್ರೆ ಮಾಡಿದ್ರು. ಅದರ ಪ್ರಮುಖ ಉದ್ದೇಶ ಏನು ಹೇಳಿ? ಬಳ್ಳಾರಿಯಲ್ಲಿ ನಡೀತಾ ಇದ್ದಂತ ಇಲ್ಲಿಗಲ್ ಮೈನಿಂಗ್ಗೆ ಫುಲ್ ಸ್ಟಾಪ್ ಅನ್ನ ಹಾಕಬೇಕು ಅನ್ನೋ ಕಾರಣ ಒಂದು.
ಕಡಿವಾಣ ಹಾಕಕ್ಕೆ
ಮಗದೊಂದು ಕಡೆ ರಾಜಕೀಯ ವಿಚಾರ ಆಮೇಲೆ ಮಾತಾಡೋಣ. ಮಗದೊಂದು ಈ ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನುವ ಒಂದು ವಿಚಾರ ಏನಲ್ಲಿ ಸೃಷ್ಟಿಯಾಗಿತ್ತು, ಅದಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶವನ್ನ ಮಾಡಿಕೊಡಬಾರದು ಅನ್ನೋದು.
ಬೇಕಾ ಬಳ್ಳಾರಿ.
ಮೂರನೆಯ ವಿಚಾರ, on the floor of the house ವಿಧಾನಸಭೆಯಲ್ಲಿ ತೊಡೆ ತಟ್ಟಿದ್ರು, ನನಗೆ ಸವಾಲು ಹಾಕಿದ್ರು, ಬಳ್ಳಾರಿಗೆ ಬಂದ್ರೆ ನೀನು ನೋಡ್ಕೋತೀನಿ ಅಂತ ಆಗಿನ ಬಳ್ಳಾರಿ ಭಾಗದ ನಾಯಕರು, ಹೆಸರು ಹೇಳೋದು ಬೇಡ, ನೇರಾನೇರವಾಗಿ ಮುಖ್ಯಮಂತ್ರಿಗಳಿಗೆ ಚಾಲೆಂಜ್ ಅನ್ನ ಹಾಕಿದ್ರು ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಪಾದಯಾತ್ರೆಯನ್ನು ಎರಡ್ ಸಾವಿರದ ಹತ್ತರಲ್ಲಿ ಕೈಗೊಂಡ್ರು.
ಓಕೆ,
ಅದರ ಫಲಶ್ರುತಿ ಅನ್ನುವ ಹಾಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಅಭೂತಪೂರ್ವವಾದಂತಹ ಗೆಲುವನ್ನ ಸಾಧಿಸಿ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನ ನಡೆಸಿದ್ರು. ಐದು ವರ್ಷಗಳ ಕಾಲ ನಿರ್ವಿಘ್ನವಾಗಿ ಸಕ್ಸಸ್ಫುಲ್ ಸಿಎಂ ಅನ್ನುವ ಖ್ಯಾತಿಗೆ ಒಳಗಾದ್ರು.
ಹೌದು.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಿಸ್ಟ್ರಿ ರಿಪೀಟ್ಸ್ ಅನ್ನುವ ಹಾಗೆ ಸಿದ್ದರಾಮಯ್ಯನವರ ಜೊತೆಗೆ dk shiavakumar ಅವರು ಜಂಟಿಯಾಗಿ ಇಬ್ಬರೂ ಜೋಡೆತ್ತುಗಳ ರೀತಿಯಲ್ಲಿ ದುಡಿದ ಪರಿಣಾಮ ಮತ್ತೆ ಸರ್ಕಾರ ಅಧಿಕಾರಕ್ಕೆ ಬಂತು.
ಮತ್ತೆ
ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಎಷ್ಟು ಸಕ್ಸಸ್ಫುಲ್ ಆಗಿ ಸಿದ್ದರಾಮಯ್ಯನವರು ಅಧಿಕಾರ ಕೊಟ್ರಲ್ಲ, ಸೊ ಹಾಗಾಗಿ ಸಿದ್ದರಾಮಯ್ಯನವರು ಅಷ್ಟೇ ಸಕ್ಸಸ್ಫುಲ್ ಆಗಿ ಇನ್ನ ಸೆಕೆಂಡ್ ಟರ್ಮು ಸಹ ನಡೆಸ್ತಾರೆ ಅಧಿಕಾರವನ್ನ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಜನ ನಾಯಕರ ವಿರೋಧ ಇದ್ರು ಸಹ, ಮುಖ್ಯಮಂತ್ರಿಯ ಕಚ್ಚಾಟ ಆಗ್ಲೇ ಶುರುವಾಗಿದ್ರು ಸಹ ಸಿದ್ದರಾಮಯ್ಯನವರಿಗೆ ಮತ್ತೆ ಅಧಿಕಾರವನ್ನ ಕೊಟ್ರು. ಆದರೆ ಸರ್ಕಾರ ಬಂದು ಕೇವಲ ಆರೇ ತಿಂಗಳಿಗೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಇಡೀ Congress ಸರ್ಕಾರ ತಲೆ ತಗ್ಗಿಸುವ ರೀತಿಯಲ್ಲಿ ಮಾಡ್ತು. ಅಕ್ಷರಶಃ ಒಬ್ಬರು ಸಚಿವರು ರಾಜೀನಾಮೆಯನ್ನ ಕೊಡುವ ಹಂತಕ್ಕೆ ಬಂತು. ಮತ್ತೊಂದು ಬಹಳ ವಿಪರ್ಯಾಸ Karnataka ದ ರಾಜಕಾರಣಕ್ಕೆ ಏನು ಅಂದ್ರೆ, ನೂರ ಎಂಬತ್ತು ಕೋಟಿ ಅಲ್ಲ ಎಂಬತ್ತು ಕೋಟಿ ಹಗರಣ ನಡೆದಿರೋದು ನಿಜ ಅಂತ ಇದೇ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘಂಟಾಘೋಷವಾಗಿ ತಮ್ಮ ಸರ್ಕಾರದ ವಿರುದ್ಧವೇ ಮಾತನಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ರು.
ಒಪ್ಕೊಂಡ್ರು.
ಅದು ಒಂದು ವಿಚಾರ. ಅದಾಗ್ತಾ ಇನ್ನೇನು ಸಚಿವ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಟ್ಟರು, ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟದಲ್ಲಿ ಅವರು ಭಾಗಿಯಾಗಬೇಕಾದಂಥ ಸನ್ನಿವೇಶ ನಿರ್ಮಾಣ ಆಯಿತು. ಇದೆಲ್ಲದರ ನಡುವೆ ಮತ್ತೊಂದು ಹಗರಣ, ಅದು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಸುತ್ತಕೊಳ್ತು, ಅದು ಮೂಡಾ ಸ್ಕ್ಯಾಮ್.
ಮೂಡ ಹಗರಣ. ಎಸ್,
ಆಯ್ತು, ಮೂಡಾ ಸ್ಕ್ಯಾಮ್ ಬಗ್ಗೆ ನಾವೀಗ ಮಾತಾಡೋದು ಬೇಡ, ಯಾಕೆಂದ್ರೆ ಮೂಡಾ ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ ಅಂಡ್ ಇದೀಗ ಕಾನೂನಾತ್ಮಕವಾಗಿ ಕೋರ್ಟ್ನಲ್ಲಿದೆ, ಹಾಗಾಗಿ ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ.
ಕ್ರಮ
ಇದೆಲ್ಲದರ ನಡುವೆ ಇಡೀ ರಾಜ್ಯ ಸರ್ಕಾರ ಹೆಚ್ಚು ಆದಾಯವನ್ನು ನಿರೀಕ್ಷೆ ಮಾಡುವಂತ ಯಾವ್ದಾದ್ರೂ ಒಂದು ಇಲಾಖೆ ಇದ್ರೆ ಅದು ಅಬಕಾರಿ ಇಲಾಖೆ.
ಅಬಕಾರ ಹೌದು.
ಪ್ರತಿ ಸಲ ಮುಖ್ಯಮಂತ್ರಿಗಳು, ಅದರಲ್ಲೂ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಫಸ್ಟ್ ಹೆಚ್ಚಿನ ಸಂಪನ್ಮೂಲವನ್ನ ಕ್ರೋಢೀಕರಣ ಮಾಡುವಂಥದ್ದು, ಹೆಚ್ಚು ಟ್ಯಾಕ್ಸ್ ಅನ್ನ ವಿಧಿಸುವಂಥದ್ದು, ಅಥವಾ ಎಷ್ಟ್ ಹೆಚ್ಚು ಅದರಿಂದ ಆದಾಯವನ್ನ ನಿರೀಕ್ಷೆ ಮಾಡುವಂಥದ್ದು ಅಬಕಾರಿ ಇಲಾಖೆಯಿಂದ.
ಆದಾಯವನ್ನು ಹೌದು
ಹೀಗಾಗಿ ಅಬಕಾರಿ ಇಲಾಖೆಯನ್ನ ಬಹಳ ಪಾರದರ್ಶಕವಾಗಿ, ಬಹಳ ಕ್ಲೀನ್ ಆಗಿ ಇಟ್ಕೊಳ್ಬೇಕಾದಂತ ಜವಾಬ್ದಾರಿ ಬರೀ ಸಚಿವರಿಗೆ ಮಾತ್ರವಲ್ಲ, ಸರ್ಕಾರದ ಮುಖ್ಯಸ್ಥರಾಗಿರುವಂತಹ ಸಿದ್ದರಾಮಯ್ಯನವರ ಮೇಲೂ ಸಹ ಇದೆ. Because is a chief of the government, ಸರ್ಕಾರದ ಮುಖ್ಯಸ್ಥರು.
ಸರ್ಕಾರ ಮುಖ್ಯಸ್ಥರು.
ಆದ್ರೆ ಇಲ್ಲೇನಾಗ್ತಾ ಇದೆ, ಎಲ್ಲೋ ಒಂದು ಕಡೆ ಮೂಗುದಾರ ಹಾಕ್ಲಿಕ್ಕೆ, ಕಡಿವಾಣ ಹಾಕ್ಲಿಕ್ಕೆ ಸಿದ್ದರಾಮಯ್ಯನವರಿಗೆ ಸಾಧ್ಯವಾಗದ ಹಿನ್ನೆಲೆಯಲ್ಲಿಯೇ ಅಬಕಾರಿ ಸ್ಕ್ಯಾಮ್ ಅನ್ನುವಂಥದ್ದು ಇವತ್ತು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಇದೆಲ್ಲದರ ನಡುವೆ ಮಲ್ಲಿಕಾರ್ಜುನ್, ಬಹಳ ಬಹಳ ವಿಪರ್ಯಾಸ ಏನು ಅಂದ್ರೆ, ಇಷ್ಟೆಲ್ಲ ನಡೀತಾ ಇದ್ರು ಸಹ ನೀವು ಸಚಿವನ ಬೆನ್ನಿಗೆ ನಿಂತ್ಕೊಳ್ತೀರಿ, ಆತನ ರಾಜೀನಾಮೆಗೆ ತಾವು ಮುಂದಾಗೋದಿಲ್ಲ ಅನ್ನೋದಾದ್ರೆ ನಿಮಗೆ ಏನ್ ಹೇಳಬೇಕು ಅಂತ. ಯಾವ ನೈತಿಕತೆಯನ್ನ ಇಟ್ಟುಕೊಂಡು ನೀವು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ pay C M Paytm C M ಅನ್ನುವ ಹೋರಾಟವನ್ನ ಮಾಡ್ಕೊಂಡು ಬಂದ್ರೆ ಯಾವ ನೈತಿಕತೆ ಇಟ್ಕೊಂಡು ನೀವು ಹೋರಾಟ ಮಾಡಿದಿರಿ? ಪೇ ಸಿ ಎಂ ಅನ್ನುವಂಥದ್ದು ಬೀದಿ ಬೀದಿಗಳಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಫೋಟೋ ಹಾಕಿ, ಒಂದು ಸ್ಕ್ಯಾನರ್ ಹಾಕಿ ಬೀದಿ ಬೀದಿಗಳಲ್ಲಿ ಅಂಟಿಸಿದ್ರಲ್ವಾ ನೀವು, ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರಲ್ವಾ? ಯಾವ ನೈತಿಕತೆಯ ಆಧಾರದ ಮೇಲೆ ನೀವು ಆಗ ಹೋರಾಟ ಮಾಡಿದ್ರಿ? ಈಗ ಯಾವ ನೈತಿಕತೆಯಿಂದ ಸಚಿವರನ್ನ ನಿಮ್ಮ ಇಲಾಖೆಯಲ್ಲಿ ಉಳಿಸ್ಕೊಂಡಿದ್ದೀರಿ, ನಿಮ್ಮ ಸರ್ಕಾರದಲ್ಲಿ ಉಳಿಸ್ಕೊಂಡಿದ್ದೀರಿ? ಓಕೆ, ಒಂದು ಬೈಟ್ ಇದೆಯಂತ ನೋಡ್ಕೊಂಬರೋಣ.
ಆರೋಪ ಗಂಭೀರ ಆರೋಪ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಲ್ಲ, ಸೆಷನ್ದಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಂಡು ಹೇಳಿ.
ಸರ್, ತಮ್ಮ ಮೇಲೆ ಒಂದು ಆರೋಪ, ಗಂಭೀರ ಆರೋಪ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಲ್ಲ, ಸೆಷನ್ದಲ್ಲಿ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತರಿಸ್ಕೊಂಡು ಹೇಳಿ.
ಸರ್, ತಮ್ಮ ಮೇಲೆ ಒಂದು ಆರೋಪ, ಗಂಭೀರ ಆರೋಪ.
ಏ ನಡಿಯಪ್ಪ, ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿದ್ದೀನಿ, ಸೆಷನ್ದಲ್ಲೆಲ್ಲ ಹೇಳಿ.
ಘನತವೆತ್ತ ಬಹಳ ಗೌರವಯುತವಾಗಿರ್ತಕ್ಕಂತಹ ಸಚಿವರಾಗಿರುವಂತಹ ಅಬಕಾರಿ ಇಲಾಖೆಯ ಮಾನ್ಯ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ ಅವರು ಸೆಷನ್ ಅಲ್ಲೆಲ್ಲ ಹೇಳ್ಬಿಟ್ಟಿದ್ದಾರಂತೆ. ಸೊ ಹಾಗಾಗಿ ಹೊರಗಡೆ ಏನು ಹೇಳೋದಕ್ಕೆ ಇಲ್ಲವಂತೆ, ಏನು ಹೇಳಕ್ ಹೋಗಬೇಡಿ ನೀವು.
ಹೌದು.
ನಿಮ್ಮನ್ನ ಕಾಪಾಡುವವರೆಗೂ ನಾಯಕರು ಇರುವ ತನಕ ಇದೇ ರೀತಿಯಾದಂತಹ ದಪ್ಪ ಚರ್ಮದ ವರ್ತನೆಗಳು ಪದೇ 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 ರಿಪೀಟ್ ಆಗುವಂಥದ್ದು ಕಾಮನ್ ಆಗೋಗುತ್ತೆ.
ಧೋರಣೆ
ನೀವು ನಾಳೆ ನಿಮ್ಮ ಸರ್ಕಾರ ಹೋಗಿ ಇನ್ನೊಂದು ಸರ್ಕಾರ ಬಂದ್ರೆ ನೀವು ಯಾವ ನೈತಿಕತೆ ಆಧಾರದ ಮೇಲೆ ಹೋರಾಟ ಮಾಡ್ತೀರಿ ಅನ್ನುವಂಥದ್ದು.
ಸಾಧ್ಯನೇ ಇಲ್ಲ.
ಕಾಂಟ್ರಾಕ್ಟರ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಾರ್ಟಿ ಪರ್ಸೆಂಟ್ ಕಮಿಷನ್ಗೆ ಸಂಬಂಧಪಟ್ಟಂತೆ ಹೋರಾಟ ಮಾಡಿಕೊಂಡು ಅಧಿಕಾರಕ್ಕೆ ಬಂದಂತಹ ನೀವುಗಳು ಅದೇ ಒಂದು ಹಗರಣದಲ್ಲಿ ಕಮಿಷನ್ ದಂಧೆಯಲ್ಲಿ ಕೂತ್ಕೊಂಡ್ರೆ, ಅದರಲ್ಲೇ ಮುಳುಕೊಂಡ್ರೆ, ಹಾಗಾದ್ರೆ ಅವ್ರಿಗೂ ನಿಮಗೂ ಯಾವ ರೀತಿಯಾದಂಥ ಭಿನ್ನತೆಯನ್ನ ನೀವು ತೋರಿಸ್ತೀರಿ?
ಹ್ಮ್ ಹಾ ಹ್ಮ್ ಹೌದು. ಇಲ್ಲ.
ಸಿದ್ದರಾಮಯ್ಯನವರು ಬಹಳ ಕ್ಲೀನ್ ಹ್ಯಾಂಡ್ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ.
ಹೌದು
ನಾನಾಗ್ಲೇ ಹೇಳ್ತಿದ್ದೆ, ಝೀರೋ ಟಾಲರೆನ್ಸ್ ಅನ್ನುವಂಥದ್ದು ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರವನ್ನ ಸಹಿಸಿಕೊಳ್ಳೋದಿಲ್ಲ ಅಂತಾನೆ ಎಲ್ಲರೂ ಅನ್ಕೊಂಡಿರೋದು.
ಹೌದು
ಆದ್ರೆ ಇಂತಿಪ್ಪ ಸಿದ್ದರಾಮಯ್ಯನವರು ತಮ್ಮದೇ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥ ಸಾಲು ಸಾಲು ಹಗರಣಗಳನ್ನ ಅದ್ರ ಪರವಾಗಿ ಡಿಫೆಂಡ್ ಮಾಡಿಕೊಳ್ಳುವಂತ ಒಂದು ಪ್ರವೃತ್ತಿಯನ್ನ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಇಟ್ಕೊಂಡು ಮಾಡ್ತಾರೆ ಅನ್ನೋದಾದ್ರೆ ಇದಕ್ಕಿಂತ ವಿಪರ್ಯಾಸದ ವಿಚಾರ ರಾಜ್ಯದಲ್ಲಿ ಇನ್ನೊಂದಿಲ್ಲ.
ಹೌದು
ಇದೆಲ್ಲದರ ನಡುವೆ ಮೊನ್ನೆ ಮೊನ್ನೆಯಷ್ಟೇ ಮಲ್ಲಿಕಾರ್ಜುನ್ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಸೆಷನ್ ಅನ್ನ ನಡೆಸಿದ್ರು ಅಲ್ಲವೇ?
ಹಾಂ ಹಾಂ ಹೌದಂತ.
ಯಾವ ಕಾರಣಕ್ಕೋಸ್ಕರ ಸೆಷನ್ ಅನ್ನ ಮಾಡಿದ್ರಿ ನೀವು? ಆ V B G Ram G ಅಥವಾ ಮನ್ರೇಗಾ ಯೋಜನೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೋರ್ಟ್ ಅದು ಅದಕ್ಕೆ ಸೆಷನ್ನೇ ಆಗಬೇಕಾಗಿತ್ತೆ ಗೊತ್ತಿಲ್ಲ, we don't know.
ಹಾಂ, ಮನ್ರೇಗಾ ಯೋಜನೆ. ಹ್ಞೂ Okay
Being a Congress party, B J P ಎದುರಾಳಿ ಆಗಿರ್ತಕ್ಕಂಥ ಪಾರ್ಟಿ, ನೀವೇನ್ ಮಾ ನೀವು ನಾವು ವಿ ಬಿ ಜಿ ರಾಮ್ಜಿ ಯೋಜನೆಯನ್ನ ವಿರೋಧ ಮಾಡಬೇಕು, ಅದರ ವಿರುದ್ಧ ನಿರ್ಣಯವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಎಂಟು ದಿನಗಳ ಕಾಲ ಅಧಿವೇಶನವನ್ನ ಮಾಡಿದ್ರಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರಿ. ಯಾರಿಗೂ ಉಪಯೋಗ ಬಂತು, ಯಾರಿಗದ್ರಿಂದ ಲಾಭ ಆಯಿತು ದೇವರಣೆಗೂ ಗೊತ್ತಿಲ್ಲ. ಇದೆಲ್ಲದರ ನಡುವೆ ಅಧಿವೇಶನದಲ್ಲಿ ಆದಂಥ ಗದ್ದಲ ಕೋಲಾಹಲವನ್ನು ನಡೆಸಿದ್ರಿ.
ಹ್ಞೂ
ಒಂದೇ ಒಂದು ರೂಪಾಯಿ ಜನರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಈ ಬಾರಿ ಅಧಿವೇಶನ ನಡೀತಾ?
ಇಲ್ಲ, ಜನಕ್ಕೆ ಉಪಯೋಗನೇ ಆಗಲಿಲ್ಲ ಅದೇನು.
ಅಧಿವೇಶನದ ಪ್ರಾರಂಭದಲ್ಲೇ ರಾಜ್ಯಪಾಲರ ಭಾಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಸೃಷ್ಟಿಯಾಯಿತು.
ಗಲಾಟೆ. ಹೌದು.
ಬೇಕಾಗಿರ್ಲಿಲ್ಲ ಅದು ಯಾವುದು ಸಹ ಇರ್ಲಿ, ರಾಜ್ಯಪಾಲರು ಭಾಷಣವನ್ನ ಮಾಡದೇ ಇದ್ರು ಸಹ ಅದನ್ನ on the floor of the house ಅದನ್ನ ಪ್ರೆಸೆಂಟ್ ಮಾಡಿ ಹೋದ್ರು.
ಹ್ಞೂ ಮಾಡಿದ್ರು, ನಡೆಸ್.
ಆ ಪದಗಳನ್ನ ಅವರು ಟೆಕ್ನಿಕಲಿ ಹೇಳಲಿಲ್ಲ ಅಷ್ಟೇ, ಬಟ್ ಅವರು ಆ ಭಾಷಣಕ್ಕೆ ಸಹಿ ಹಾಕಿ ಅದನ್ನ ಫ್ಲೋರ್ಗೆ ಒಪ್ಪಿಸ್ಬಿಟ್ಟು ಹೋದ್ರು.
ಹ್ಞೂ ಹೌದು.
ಅದರ ಆಧಾರದ ಮೇಲೆ ಅಧಿವೇಶನ ಮುಂದುವರ್ಕೊಂಡು ಹೋಯ್ತು.
ಹ್ಞೂ.